ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತ ದೊಡ್ಡಮ್ಮ ನಿಂತಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತ ಚಿಕ್ಕಮ್ಮ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ ಎನ್ನುತಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತ ದೊಡ್ಡಮ್ಮ ನಿಂತಿಹಳು, ನಗು ನಗುತ್ತ ಚಿಕ್ಕಮ್ಮ ನಿಂತಿಹಳು. ಅರಳೀಕೆರೆಯ ಗ್ರಾಮದಲ್ಲಿ ದೊಡ್ಡಮ್ಮ ಚಿಕ್ಕಮ್ಮನ ಜಾತ್ರೆಯಲ್ಲಿ, ಅರಳೀಕೆರೆಯ ಗ್ರಾಮದಲ್ಲಿ ದೊಡ್ಡಮ್ಮ ಚಿಕ್ಕಮ್ಮನ ಜಾತ್ರೆಯಲ್ಲಿ, ಧನುಜ ಸಂಹಾರಿಣಿ ತ್ರಿಭುವನ ಪೋಷಿಣಿ, ಧನುಜ ಸಂಹಾರಿಣಿ ತ್ರಿಭುವನ ಪೋಷಿಣಿ, ಶಂಕರನ ರಾಣಿ ನೀವ ಹೂಗಳ ಮಾಲೆ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತ ದೊಡ್ಡಮ್ಮ ನಿಂತಿಹಳು, ನಗು ನಗುತ್ತ ಚಿಕ್ಕಮ್ಮ ನಿಂತಿಹಳು. ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿಹ ದುಷ್ಟರ ಶಿಕ್ಷೆಗಾಗಿ, ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿಹ ದುಷ್ಟರ ಶಿಕ್ಷೆಗಾಗಿ, ನಿಂತಿಹಳು ನೋಡಲ್ಲಿ ಶೂಲಪಾಣಿಯಾಗಿ, ಕರುನಾಡ ಮಕ್ಕಳ ಸಿರಿದೈವವಾಗಿ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತ ದೊಡ್ಡಮ್ಮ ನಿಂತಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತ ಚಿಕ್ಕಮ್ಮ ನಿಂತಿಹಳು, ನಗು ನಗುತ್ತ ದೊಡ್ಡಮ್ಮ ನಿಂತಿಹಳು, ನಗು ನಗುತ್ತ ಚಿಕ್ಕಮ್ಮ ನಿಂತಿಹಳು. ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಅರಳೀಕೆರೆ ಪಾಳ್ಯದಲ್ಲಿ ಶ್ರೀ ದೊಡ್ಡಮ್ಮ ಚಿಕ್ಕಮ್ಮ ದೇವಿ ಮತ್ತು ದೂತರಾಯ ಸ್ವಾಮಿಯವರ ಜಾತ್ರಾ ಮಹೋತ್ಸವವು ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಿಂದ ಪ್ರಾರಂಭವಾಗಿ ಬೆಳಿಗ್ಗೆ ಎಂಟರಿಂದ ಒಂಬತ್ತು ಗಂಟೆಗೆ ಧ್ವಜಾರೋಹಣ, ಹತ್ತು ಮೂವತ್ತರಿಂದ ಹನ್ನೊಂದು ಇಪ್ಪತ್ತರೊಳಗೆ ಅಮ್ಮನವರಿಗೆ ಮತ್ತು ದೂತರಾಯ ಸ್ವಾಮಿಯವರಿಗೆ ಮಲ್ಲಘಟ್ಟ ಕೆರೆಯಲ್ಲಿ ಗಂಗಾಸ್ನಾನ ಮತ್ತು ದೃಷ್ಟಿ ಪೂಜೆ ಜರುಗಿತು. ಸಂಜೆ ಚೇತನ್ ಕಲಾಕಾರ ತಂಡದವರಿಂದ ಭದ್ರಕಾಳಿ ಮತ್ತು ವೀರಭದ್ರ ಕುಣಿತ ಹಾಗೂ ಅಮ್ಮನವರ ಉತ್ಸವ ನಡೆಯಿತು.
ನಂತರ ಚಂಡಿಕಾ ಹೋಮ ಮಾಡಲಾಯಿತು. ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರದಂದು ಬೆಳಿಗ್ಗೆ ಆರು ಮೂವತ್ತಕ್ಕೆ ಅಮ್ಮನವರಿಗೆ ಮೂಲಸ್ಥಾನದಲ್ಲಿ ದೃಷ್ಟಿ ಪೂಜೆ, ಪೂರ್ಣಾಹುತಿ, ಮಹಾಮಂಗಳಾರತಿ, ಸಂಜೆ ನಾಲ್ಕು ಗಂಟೆಗೆ ಹಲ್ಲು ಮರಿ ಸೇವೆ, ಎಡೆ ಪೂಜೆ, ಮಹಾಮಂಗಳಾರತಿ ಜರುಗಿತು. ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬುಧವಾರ ಮಧ್ಯಾಹ್ನ ಎರಡು ಗಂಟೆಗೆ ಮಡ್ಲಕ್ಕಿ ಪೂಜೆ, ಭಂಡಾರ ಸೇವೆ ಮತ್ತು ದೂತರಾಯ ಸ್ವಾಮಿಯವರಿಗೆ ಮಣೆವು, ನಂತರ ಮಹಾಮಂಗಳಾರತಿ ನಡೆಯಿತು. ಬಹಳ ವಿಜೃಂಭಣೆಯಿಂದ ಜರುಗಿದ ಈ ಜಾತ್ರೆಯನ್ನು ವೀಕ್ಷಿಸಲು ಬೆಂಗಳೂರು, ಮೈಸೂರು, ಮಂಡ್ಯ, ತುಮಕೂರು, ತಿಪಟೂರು, ತುರುವೇಕೆರೆ ತಾಲೂಕು ಹಾಗೂ ಸುತ್ತಮುತ್ತಲ ಭಕ್ತಾದಿಗಳು, ಗ್ರಾಮಸ್ಥರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಓಂ ರಾಹುದೋಷ ಪರಿಹಾರ ಪೂಜಾ ಪೂರ್ವಕ ಓಂ ಸರ್ಪದೋಷ ಪರಿಹಾರ ಪೂಜಾ ಪೂರ್ವಕ ರಾಹುಗ್ರಹಾಗ್ನಿ ವಿನಿಯೋಗ. ಓಂ ರಾಹುಗ್ರಹ ದೇವತಾಯ ಸ್ವಾಹ. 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 ಓಂ ರಾಹುಗ್ರಹಾಧಿದೇವತಾಯ ಸ್ವಾಹ. ಕ್ಷೇತ್ರಾಣಾಮಧಿಪತಿ ಸಮಾವರ್ತಸ್ಮಿನ್ ಬ್ರಹ್ಮಣ್ಯಸ್ಮಿನ್ ಕ್ಷತ್ರಿಯಸ್ಯ ಮಾಸಿ ಸ್ವಸ್ಯ.